ಹಾಯ್, ಹಲೋ, ನಮಸ್ತೆ, welcome to Saksha Media YouTube channel. So Bigg ಬಾಸ್ನ ಬಗ್ಗೆ ಕೆಲವೊಂದು ಅಪ್ಡೇಟ್ಗಳು ಬಂದಿದೆ. ಸೊ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ, ಯಾರ್ಯಾರು ಸೇಫ್ ಆಗ್ತಾ ಇದ್ದಾರೆ, ಸೊ ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ನಿಮಗೆ ಸಿಗುತ್ತೆ. ಸೊ ಸ್ಕಿಪ್ ಮಾಡದಂತೆ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ. ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಶುರು ಮಾಡುವ. ಹೌದು, ಇವಾಗ ಬಿಗ್ ಬಾಸ್ನಲ್ಲಿ 3 ಆಟಗಳು ಮುಕ್ತಾಯವಾಗಿ ಇದೀಗ 4ನೇ ಆಟಕ್ಕೆ ಬಂದಿದೆ. ಸೊ ಇನ್ನು ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ, ಸೊ ಮೊದಲೇ ಗೇಮಲ್ಲಿ ಇಲ್ಲಿ ತ್ರಿವಿಕ್ರಮ್ರವರ ಟೀಮ್ ವಿನ್ ಆಗುತ್ತೆ. ಆ್ಯಂಡ್ ಅವರೆಲ್ಲರೂ ಕೂಡ ಇಲ್ಲಿ ನಾಮಿನೇಟ್ ಮಾಡೋದು ಐಶ್ವರ್ಯರವರನ್ನ. ಸೊ ಮೊದಲೇದಾಗಿ ಇಲ್ಲಿ ಐಶ್ವರ್ಯರವರು ನಾಮಿನೇಟ್ ಆಗ್ತಾರೆ. ಇನ್ನು ಎರಡನೇ ಟಾಸ್ಕ್ನಲ್ಲಿಯೂ ಕೂಡ ಇಲ್ಲಿ ತ್ರಿವಿಕ್ರಮರವರ ಟೀಮೇ ವಿನ್ ಆಗುತ್ತೆ. ಸೊ ಅವರೆಲ್ಲರೂ ಕೂಡ ಇಲ್ಲಿ ನಾಮಿನೇಟ್ ಮಾಡೋದು ರಜತ್. ಸೊ ಎರಡನೇದಾಗಿ ರಜತ್ ರವರನ್ನ ಇಲ್ಲಿ ನಾಮಿನೇಟ್ ಮಾಡ್ತಾರೆ. ಇನ್ನು ಮೂರನೇ ಟಾಸ್ಕ್ನಲ್ಲಿ ಇಲ್ಲಿ ತ್ರಿವಿಕ್ರಮ್ರವರ ಟೀಮೇ ವಿನ್ ಆಗುತ್ತೆ. ಸೊ ಎಲ್ಲರೂ ಕೂಡ ಇಲ್ಲಿ ಮೋಕ್ಷಿತಾ ಪೈರ್ ಅವರನ್ನ ನಾಮಿನೇಟ್ ಮಾಡ್ತಾರೆ. ಸೊ ಇನ್ನು ಬಿಗ್ ಬಾಸ್ ಬಂದ್ಬಿಟ್ಟು ಇಲ್ಲಿ ನಾಲ್ಕನೇ ಟಾಸ್ಕ್ ಒಂದನ್ನು ಕೊಡ್ತಾರೆ. ಈ ಒಂದು ಟಾಸ್ಕ್ನಲ್ಲಿ ಇಲ್ಲಿ ಸ್ಪರ್ಧಿಗಳಂದ್ರೆ ಕಂಟೆಸ್ಟೆಂಟ್ ಎಲ್ಲರೂ ಕೂಡ ಜಗಳ ಮಾಡ್ತಾರೆ. ಈ ಒಂದು ರೀಸನ್ನಿಂದಾಗಿ ಈ ಒಂದು ಟಾಸ್ಕ್ ಅನ್ನು ಕೂಡ ಬಿಗ್ ಬಾಸ್ ಇಲ್ಲಿ ರದ್ದನ್ನ ಮಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಏನಾಗತ್ತೆ ಅಂತಂದ್ರೆ ಎರಡೂ ಟೀಮ್ನ ಒಬ್ಬೊಬ್ಬ ಸದಸ್ಯರನ್ನ ಇಲ್ಲಿ ನಾಮಿನೇಟ್ ಮಾಡಬೇಕಾಗತ್ತೆ. ಸೊ ರಜತ್ ಟೀಮ್ನಿಂದ ಇಲ್ಲಿ ತ್ರಿವಿಕ್ರಮ್ರವರನ್ನ ನಾಮಿನೇಟ್ ಮಾಡ್ತಾರೆ ಹಾಗೂ ತ್ರಿವಿಕ್ರಮ್ರವರ ಟೀಮ್ನಿಂದ ಇಲ್ಲಿ ಹನುಮಂತರವರನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಟೋಟಲ್ ಆಗಿ ಯಾವ ಯಾವ ಕಂಟೆಸ್ಟೆಂಟ್ಗಳು ನಾಮಿನೇಟ್ ಆಗಿದ್ದಾರೆ ಅಂತ ಇನ್ನೊಂದ್ಸಲ ಹೇಳ್ಬಿಡ್ತೀನಿ ಕೇಳಿ. ಐಶ್ವರ್ಯ, ರಜತ್, ಮೋಕ್ಷಿತಾ ಪೈ, ಹನುಮಂತ ಹಾಗೂ ತ್ರಿವಿಕ್ರಮ್ ರವರು ಇದೀಗ ನಾಮಿನೇಟ್ ಆಗಿರ್ತಾರೆ. ಇನ್ನು ಬಿಗ್ ಬಾಸ್ ಇದೀಗ ಐದನೇ ಟಾಸ್ಕ್ ಒಂದನ್ನು ನೀಡ್ತಾ ಇದ್ದಾರೆ. ಈ ಒಂದು ಟಾಸ್ಕ್ ನಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ಸೊ ಯಾರು ನಾಮಿನೇಟ್ ಆಗಿರ್ತಾರಲ್ಲ, ಸೊ ಅವರನ್ನ ಇಲ್ಲಿ ಸೇವ್ ಮಾಡೋದಿರುತ್ತೆ. ಅಂದ್ರೆ ಯಾವ ಒಂದು ಟೀಮ್ ಈ ಒಂದು ಟಾಸ್ಕ್ ನಲ್ಲಿ ವಿನ್ ಆಗುತ್ತೋ, ಸೊ ಅವರ ಒಂದು ಟೀಮ್ ನ ಒಬ್ಬ ಸದಸ್ಯರನ್ನ ಇಲ್ಲಿ ಸೇವ್ ಮಾಡೋದಿರುತ್ತೆ. ಅಂಡ್ ಇವಾಗ ಕೆಲವೊಂದು ಮಾಹಿತಿಗಳು ತಿಳಿದು ಬರ್ತಾ ಇದೆ. ಅಂಡ್ ಇದನ್ನ ನಾನು ಶೋರ್ ಅಂತ ಹೇಳಲ್ಲ. ಸೊ ರಜತ್ ರವರ ಟೀಮ್ ಐದನೇ ಟಾಸ್ಕ್ ಅನ್ನ ವಿನ್ ಆಗ್ತಾ ಇದ್ದಾರೆ ಹಾಗೂ ಐಶ್ವರ್ಯರವರು ಸೇವ್ ಆಗ್ತಾ ಇದ್ದಾರೆ ಅಂತ ಒಂದು ಮಾಹಿತಿ ತಿಳಿದು ಬಂದಿದೆ. ಆ್ಯಂಡ್ ನಿಮ್ಮ ಪ್ರಕಾರ ಯಾರು ವಿನ್ ಆಗ್ತಾರೆ, ಯಾರು ಸೇವ್ ಆಗಬೇಕು ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ವಿಡಿಯೋನ ಲೈಕ್ ಮಾಡಿರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ವಾರ ಬಿಗ್ ಬಾಸ್ ತಮ್ಮನಿಂದ ಯಾರು ಎಲಿಮಿನೇಟ್ ಆಗಿ ಆಚೆ ಬರ್ತಾರೆ ಎಂಬುದನ್ನು ಸೊ ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೆ ಕಾಮೆಂಟ್ ಮಾಡಿರಿ. ಆ್ಯಂಡ್ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.